Congress danger! Danger! Congress danger!
Danger! Pickpocket! Danger! Danger! Pickpocket! Danger! Pickpocket! Danger! Pickpocket! Danger! Danger! Pickpocket!
Danger, danger!
ರಾಜ್ಯಕ್ಕೆ, ಈ ದೇಶಕ್ಕೆ ಮಾಡಿದಂತ ದ್ರೋಹವನ್ನ ಜನರಿಗೆ ತೋರಿಸುವಂತ ಪ್ರಾಮಾಣಿಕ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣದಿಂದ ನಡೆದಿದೆ.
ಬೋಲೋ ಭಾರತ್ ಮಾತಾ ಕಿ.
ಇದೆ.
ಈ ಪ್ರತಿಭಟನೆಯಲ್ಲಿ
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಅಂತಿಮ ದಿವಸದ ಪ್ರಚಾರದಲ್ಲಿ ನಾವಿದ್ದೇವೆ. ಸನ್ಮಾನ್ಯ ನಮ್ಮ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದಲ್ಲಿ ಮಂಗಳೂರು ನಗರ ದಕ್ಷಿಣದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅತ್ಯಂತ ವಿನೂತನ ರೀತಿಯ ಒಂದು ಪ್ರಚಾರ ಮತ್ತು ಪ್ರತಿಭಟನೆಯನ್ನು ಜೊತೆ ಜೊತೆಗೆ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇಡೀ ಸಮಾಜಕ್ಕೆ ಒಂದು ರೀತಿಯ ಡೇಂಜರ್ ಮತ್ತು ಇಡೀ ಸಮಾಜದ ಒಂದು ಪಿಕ್ ಪಾಕೆಟ್ ಮಾಡುವಂತ ರೀತಿಯ ಆಡಳಿತವನ್ನ ಮಾಡ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸಮಾಜದ ಯಾವುದೇ ವರ್ ವರ್ಗಕ್ಕೆ ಇವತ್ತು ಭದ್ರತೆಯ ಭಾವನೆ ಇಲ್ಲ. ಎಲ್ಲರೂ ಡೇಂಜರ್ನಲ್ಲಿಯೇ ಬದುಕ್ತಾ ಇದ್ದಾರೆ. ಇವತ್ತು ಮಹಿಳೆಯರಿಗೆ ಭದ್ರತೆ ಇಲ್ಲ, ಯುವಕರಿಗೆ ಭದ್ರತೆ ಇಲ್ಲ, ಹಿಂದೂ ಸಮಾಜಕ್ಕೆ ಗೌರವ ಇಲ್ಲ, ಭದ್ರತೆ ಇಲ್ಲ, ಹಿಂದೂ ಜೀವನ ಪದ್ಧತಿಗೆ ಗೌರವ ಇಲ್ಲ, ಈ ಸಮಾಜದ ದಲಿತರು ಶೋಷಿತರಂತೇನು ಕರಿತೀವೋ ಅವರಿಗೆ ಗೌರವ ಇಲ್ಲ. ಒಟ್ಟು ಎಲ್ಲರನ್ನ ಭಯದ ವಾತಾವರಣದಲ್ಲಿ ಬದುಕಿಸುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನಿರಂತರವಾಗಿ ದೇಶ ವಿರೋಧಿ ಮತ್ತು ಸಮಾಜ ವಿರೋಧಿ ಶಕ್ತಿಗಳಿಗೆ ಪೋಷಣೆಯನ್ನ ನೀಡ್ತಾ ಅವರ ಜೊತೆ ಒಂದು ರೀತಿಯ ಹೊಂದಾಣಿಕೆಯ ಚುನಾವಣೆಯನ್ನ ಈ ಬಾರಿ ಅವರು ಎದುರಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Bharatiya Janata Party versus S D P ಕೈಯ ಅಭ್ಯರ್ಥಿ ಮಧ್ಯೆ ಚುನಾವಣೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಎಸ್ ಡಿ ಪಿಯ ಕಾರ್ಯಕರ್ತರ ಹತ್ರ ಹೋಗಿ ಕೇಳಿದ್ರೆ ನಮ್ಮ ಅಭ್ಯರ್ಥಿ ಅವರೇ ಅಂತ ಹೇಳ್ತಾರೆ. ಕಮ್ಯುನಿಸ್ಟ್ ಪಾರ್ಟಿಯವರ ಹತ್ರ ಕೇಳಿದ್ರೆ ನಮ್ಮ ಅಭ್ಯರ್ಥಿ ಅವರೇ ಅಂತ ಹೇಳ್ತಾರೆ. ಕಾಂಗ್ರೆಸ್ನವರೇ ಸ್ವಲ್ಪ ಗೊಂದಲದಲ್ಲಿರೋದು, ನಮ್ಮ ಅಭ್ಯರ್ಥಿ ಅವರು ಹೌದಾ ಅಲ್ವಾ ಅನ್ನುವಂಥದ್ದು. ಹಾಗಾಗಿ ನಮ್ಮ ಚುನಾವಣೆ ಚುನಾವಣೆಯ ಸಂದರ್ಭದಲ್ಲಿ ನಾವು ಇದನ್ನ ಜನರಿಗೆ ಮನದಟ್ಟು ಮಾಡುವ ರೀತಿಯ ಒಂದು ವಿನೂತನವಾದ ಪ್ರತಿಭಟನೆ ಪ್ರಾಯಶಃ ಇಡೀ ಕರ್ನಾಟಕದಲ್ಲಿ ಇವತ್ತು ಚುನಾವಣೆ ಅಂತಿಮ ಹಂತದಲ್ಲಿ ನಾವು ಮಾಡ್ತಾ ಇದ್ದೇವೆ. ಕಳೆದ ಒಂದು ವರ್ಷದಲ್ಲಿ ಯಾವ ರೀತಿ ಅವರು ಜನರ ಜೇಬಿಗೆ ಕೈ ಹಾಕಿ ತೆಗೆದು ಮತ್ತೊಂದು ಕೈಯಲ್ಲಿ ಹೇಗೆ ದೋಚಿದ್ದಕ್ಕಿಂತ ಕೊಟ್ಟದ್ದಕ್ಕಿಂತ ದೋಚಿದ್ದೇ ಜಾಸ್ತಿ ಅನ್ನುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಇವತ್ತು ಜನರಿಗೆ ಮುಟ್ಟುವ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದೇವೆ. ವಿಶೇಷವಾಗಿ ದಲಿತರಿಗೆ ಮೀಸಲಿಟ್ಟಿದ್ದಂಥ S C P T C P funds ಅನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕಂಪ್ಲೀಟ್ ಆಗಿ ಅದನ್ನು ಕೊಡ್ತಾವೇ ಇಲ್ಲ. ಶಾಸಕರಿಗೆ ಸಿಗುವಂತ ಬೇಸಿಕ್ ಅನುದಾನವನ್ನ ಅದು ಕೊಟ್ಟೇ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಹೊಸ ಯೋಜನೆ ಶಿಲಾನ್ಯಾಸ ಹಾಕದಂತ ಯಾವುದಾದ್ರೂ ಉಸ್ತುವಾರಿ ಸಚಿವರಿದ್ರೆ ಅದು ದಿನೇಶ್ ಗುಂಡೂರಾವ್ ಅವರು. ಈ ರಾಜ್ಯದಲ್ಲಿ ಒಂದು ಹೊಸ ಯೋಜನೆಗೆ ಶಿಲಾನ್ಯಾಸ ಹಾಕದ ಇರುವಂತ ಮುಖ್ಯಮಂತ್ರಿ ಕರ್ನಾಟಕದ ಇತಿಹಾಸದಲ್ಲಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಒಂದೇ ಒಂದು ಹೊಸ ಯೋಜನೆ ಇಲ್ಲ, ಒಂದೇ ಒಂದು ಹೊಸ ಶಿಲಾನ್ಯಾಸಗಳಿಲ್ಲ, ಒಂದೋ ಒಂದು ಹೊಸ ಅನುದಾನ ಇಲ್ಲದಂತ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ನಡೀತಾ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಸುಳ್ಳನ್ನೇ ಬಂಡವಾಳ ಇಟ್ಕೊಂಡು ಆಡಳಿತವನ್ನು ಮಾಡ್ತಾ ಇರುವಂತ ಸರ್ಕಾರ ಇದ್ರೆ ಸಿದ್ದರಾಮಯ್ಯ ಸರ್ಕಾರ. ನಾನು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಶಾಸಕರಿಗೆ ಮತ್ತು ನಮ್ಮೆಲ್ಲ ಪಾರ್ಟಿಯ ಪ್ರಮುಖರಿಗೆ ಈ ರೀತಿಯಾದಂತಹ ಒಂದು ವಿನೂತನವಾದ ಅಭಿಯಾನವನ್ನ, ನಾಚಿಕೆಗೆಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಕನ್ನಡಿಯನ್ನು ತೋರಿಸುವಂತ ಪ್ರಯತ್ನವನ್ನ ಮಾಡಿದಂತ ನಮ್ಮ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನಾದ್ರೂ ಇನ್ನಾದ್ರೂ ಎಚ್ಚೆತ್ತು ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅನ್ನುವಂಥದ್ದು ಪ್ರತಿ ಹಂತದಲ್ಲೂ ಅವರು ತೋರಿಸಿದ್ದಾರೆ. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳುವಾಗಲೂ ಅವರಿಗೆ ಅದಕ್ಕೆ ಖಂಡಿಸುವಂತ ಸೌಜನ್ಯತೆ ಇಲ್ಲ. ದೇಶವನ್ನ ಎರಡು ತುಂಡು ಮಾಡ್ತೇವೆ, ದಕ್ಷಿಣ ಭಾರತ ಮಾಡ್ತೇವೆ ಅನ್ನುವಂತ ಹೇಳುವಂತ ಸಂದರ್ಭದಲ್ಲೂ ಅದಕ್ಕೆ ಖಂಡಿಸುವಂತ ಇದಿಲ್ಲ. ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಾಗ ಅದನ್ನೊಂದು ಸಣ್ಣ ಘಟನೆ ರೀತಿಯಲ್ಲಿ ಹೇಳ್ತಾರೆ, ಆಕಸ್ಮಿಕ ಅಂತ ಹೇಳ್ತಾರೆ. ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಂ ಬ್ಲಾಸ್ಟ್ ಆಗುವ ನಮ್ಮ ಬ್ರದರ್ಸ್ ಅಂತ ಹೇಳ್ತಾರೆ. ಸೊ ಯಾರ ಹಂಗಿನಲ್ಲಿ ಕಾಂಗ್ರೆಸ್ ಇದೆ ಅನ್ನುವಂಥದ್ದನ್ನು ಇವತ್ತು ಸ್ಪಷ್ಟಪಡಿಸಬೇಕು. ಜನರ ಪರವಾಗಿದೆಯಾ ಅಥವಾ ದೇಶ ವಿರೋಧಿ, ಸಮಾಜ ವಿರೋಧಿ ಶಕ್ತಿಗಳ ಪರವಾಗಿದೆಯಾ ಅನ್ನುವಂಥದ್ದನ್ನು ಕಾಂಗ್ರೆಸ್ ಸ್ಪಷ್ಟಪಡಿಸಬೇಕು. ಪಿ ಎಫ್ ಐನ ಪರವಾಗಿದೆಯಾ, ದೇಶವನ್ನ ಪ್ರೀತಿಸುವವರ ಪರವಾಗಿದೆಯಾ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಬೇಕು. ಈ ಜಿಲ್ಲೆಯನ್ನ ಹಿಂದುತ್ವದ ಭದ್ರಕೋಟೆ ಅಂತ ತಲೆಯಲ್ಲಿದ್ರೆ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ಈ ಜಿಲ್ಲೆ ಹಿಂದುತ್ವದ ಭದ್ರಕೋಟೆ ಆಗಿತ್ತು, ಇದೆ ಮತ್ತು ನಿರಂತರವಾಗಿ ಇರ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Pickpocket! Danger! Pickpocket! Danger! Pickpocket! ಒಂದೇ.
A B G English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English medium school, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.